ಬಹಳಷ್ಟು ಜನರ ಪ್ರಶ್ನೆ ಇದೆ, ಸಮ್ಮೇಳನ ಯಾಕಾಗಿ ಮಾಡಬೇಕು ಅನ್ನುವಂಥದ್ದು. ಇದು ಬಹಳ ಮುಖ್ಯವಾದ ವಿಚಾರ. ಸಮ್ಮೇಳನದಿಂದ ನಮ್ಮ ತ್ರಿಮತಸ್ಥ ಬ್ರಾಹ್ಮಣರು, ನಮ್ಮ ಎಲ್ಲ ಉಪಪಂಗಡದವರು ಸಹ ನಾವು ಒಗ್ಗಟ್ಟಾಗಿ ನಮ್ಮ ಶಕ್ತಿ, ನಮ್ಮ ಸಂಖ್ಯೆಯನ್ನು ಸಮಾಜದ ಮುಂದೆ ಹಾಗೆ ಸರ್ಕಾರದ ಮುಂದೆ ತೋರಿಸುವಂಥ ವ್ಯವಸ್ಥೆ ಆಗಬೇಕಾಗಿದೆ. ಎರಡು ವಿಚಾರ. ಒಂದು, ನಮ್ಮ ಸಂಖ್ಯೆಯನ್ನು ವ್ಯವಸ್ಥಿತವಾಗಿ ಸರ್ಕಾರ ಜಾತಿ ಗಣತಿ ಹೆಸರಿನಲ್ಲಿ ಎಲ್ಲ ನಮ್ಮ ಉಪಪಂಗಡವನ್ನು ಒಡೆದು ನಮ್ಮ ಸಂಖ್ಯೆಯನ್ನು ಸಂಚಿನ ರೂಪದಲ್ಲಿ ಕಮ್ಮಿ ಮಾಡಿದೆ. ನಾವು ಮೂವತ್ತೈದರಿಂದ ನಲವತ್ತು ಲಕ್ಷ ಜನ ಇದ್ದ ಜಾತಿ ಗಣತಿಯಲ್ಲಿ ಹದಿನಾಲ್ಕು ಲಕ್ಷ ಅಂತ ತೋರಿಸ್ತಾ ಇದ್ದಾರೆ. ನಮ್ಮ ಸಂಖ್ಯೆಯನ್ನೇ ಕಡಿಮೆ ಮಾಡುವಂಥ ಒಂದು ಸಂಚು ಸರ್ಕಾರದಿಂದ ನಡೆದಿದೆ ಒಂದಾದರೆ, ಎರಡನೇದು ನೋಡಿ, ನಮ್ಮ ಬ್ರಾಹ್ಮಣರ ಆಚಾರ ವಿಚಾರ, ನಮ್ಮ ಸಂಸ್ಕಾರ, ನಮ್ಮ ಪದ್ಧತಿಗಳನ್ನ ಮುಂದಿನ ಪೀಳಿಗೆಗೆ ನಾವು ಉಳಿಸ್ಲೇಬೇಕು. ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆನಲ್ಲಿ ಬ್ರಾಹ್ಮಣರು ಹೀಗಿದ್ರ ಅಂತ ಹೇಳುವಂಥ ಪರಿಸ್ಥಿತಿ ಬಂದು ಹೋಗುತ್ತೆ. ಯಾಕಂದ್ರೆ ಈಗಾಗಲೇ ಮೆಕಾಲೆ ಎಜುಕೇಷನ್ ಸಿಸ್ಟಮ್, ಕ್ರಿಶ್ಚನೀಕರಣವಾದಂತಹ ಒಂದು ಶಾಲಾ ಪದ್ಧತಿಗಳಲ್ಲಿ ನಮ್ಮ ಹಿಂದೂ ಪದ್ಧತಿಯನ್ನೇ ಸಂಪೂರ್ಣವಾಗಿ ತುಳಿದು ಬಿಟ್ಟಿದ್ದಾರೆ. ಎಲ್ಲೂ ಸಹ ಹಿಂದೂ ಸಂಸ್ಕಾರವೇ ಶಾಲೆಗಳಲ್ಲಿ ಇಲ್ಲ. ಒಂದು ಕಾಲದಲ್ಲಿತ್ತು ಶಾಲೆಗಳೆಲ್ಲ ಎಲ್ಲ ಬಾಯಿಪಾಠ, ನಮ್ಮ ಸಂಸ್ಕಾರವನ್ನು ಹೇಳ್ಕೊಡುವಂಥ ವ್ಯವಸ್ಥೆ ಆಗಿತ್ತು. ಆದ್ದರಿಂದ ಮುಂದಿನ ದಿನ ದಿನಮಾನಗಳಲ್ಲಿ ಅಖಿಲ ಕರ್ನಾಟಕ Brahmana Mahasabha ಹಾಗೂ ಎಲ್ಲ ನಮ್ಮ ಸಂಘಟನೆಗಳು, ಬ್ರಾಹ್ಮಣ ಸಂಘಟನೆಗಳು ನಮ್ಮದೇ ಆದ ಶಾಲೆಗಳನ್ನು, ಸ್ಕೂಲ್ಗಳನ್ನು ಮಾಡಬೇಕು. ಅಲ್ಲಿ ನಮ್ಮ SANATHANA DHARMAವನ್ನು, ನಮ್ಮ ಸಂಸ್ಕಾರವನ್ನು ಕಲಿಸುವಂಥ ಕೆಲಸ ಆಗಬೇಕು. ಸಮಾವೇಶದಿಂದ ಒಂದು ದೊಡ್ಡ ಸುದ್ದಿ ಸಮಾಜಕ್ಕೆ ಹೋಗಬೇಕು. ನಮ್ಮ ಸಂಘಟನೆ ತ್ರಿಮತಸ್ಥರು ಒಗ್ಗಟ್ಟಾಗಿದ್ದೇವೆ, ಎಲ್ಲ ಉಪಪಂಗಡದವರು ಒಗ್ಗಟ್ಟಾಗಿ ಸಮಾಜದಲ್ಲಿ ನಮ್ಮ ಮೇಲೆ ಆಗ್ತಿರುವಂಥ ದಾಳಿಯನ್ನು ನಾವೆಲ್ಲರೂ ಒಟ್ಟಾಗಿ ಸಹ ಎದುರಿಸುವಂಥ ಕೆಲಸ ಆಗಬೇಕಾಗಿದೆ.
ಸುಮಾರು ಹದಿನಾರು ಜನ ಹದಿನೇಳು ಜನ ಯತಿವರೇಣ್ಯರು ಆಗಮಿಸ್ ಈ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಇವರ ಒಂದು ಸಂದೇಶ ಇಡೀ ವಿಶ್ವಕ್ಕೆ ಒಂದು ಕಲ್ಯಾಣವಾಗುವಂಥ ಒಂದು ಸಂದೇಶ ಕೊಡ್ತಾರೆ. ನಮ್ಮ ಅಶೋಕ್ ಕಾರ್ನಳ್ಳಿಯ ನೇತೃತ್ವದ ಒಂದು ತಂಡ ನಾವು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ಚುನಾವಣೆಯಲ್ಲಿ ಏನು ಆಯ್ಕೆಯಾಗಿದ್ದು, ಇದುವರೆಗೆ ಸುಮಾರು ಆ ಆ ದಿವಸ ನಲವತ್ತೆರಡು ಸಾವಿರ ಜನ ಬರೀ ಸದಸ್ಯರಿದ್ದರು. ಇವತ್ತಿನ ದಿವಸ ಸುಮಾರು ಎಪ್ಪತ್ತೈದು ಸಾವಿರ ಜನಕ್ಕೂ ಹೆಚ್ಚಿದ್ದಾರೆ. ಸುಮಾರು ಮೂವತ್ತು ಸಾವಿರ ಜನ ಸದಸ್ಯರು ಹೊಸದಾಗಿ ನಿಯುಕ್ತಿಗೊಂಡಿದ್ದಾರೆ. ಈ ಒಂದು ನಾವು ನಮ್ಮ ಘೋಷವಾಕ್ಯವಾದ ಸಂಘಟನೆ, ಸ್ವಾವಲಂಬನೆ ಮತ್ತು ಸಂಸ್ಕಾರ ಎಲ್ಲ ಮೂರು ಘೋಷವಾಕ್ಯಗಳು ಅಶೋಕ್ ಕರ್ನಳ್ಳಿ ಒತ್ತು ಕೊಟ್ಟಿದ್ದಾರೆ. ಈ ಸಮಾರಂಭದಲ್ಲಿ ನಾವು ಹಳ್ಳಿಗಳಿಂದ ಮತ್ತು ಜಿಲ್ಲೆಗಳಿಂದ, ತಾಲೂಕುಗಳಿಂದ ಸಹಸ್ರಾರು ಜನ ಬಂದು ನಮ್ಮ ಶಕ್ತಿ ಪ್ರದರ್ಶನ ಮಾನ್ಯ ಸರ್ಕಾರಕ್ಕೆ ತೋರಿಸಬೇಕಾಗಿದೆ. ಈ ನಾವು ಇದು ಇದರಿಂದ ಒಂದು ನಮ್ಮ ಯತಿವರೇಣ್ಯರು ಏನು ಅನ್ನೋ ಒಂದು ಒಂದು ಸಂದೇಶ ಕೊಡ್ತಾರೆ, ಇಡೀ ವಿಶ್ವಕ್ಕೆ ಕಲ್ಯಾಣವಾಗುತ್ತದೆ.